ಕೃಷಿ ಹೊಂಡ ಮಾಡುವಂಥ ಸಂದರ್ಭದಲ್ಲಿ ಕಲ್ಲು ಬಂಡೆಗಳು ಬಂದರೆ ಹೇಗೆ? ನಾವು ನೋಡ್ತಾ ಇದ್ವಿ, ಗುಲ್ಬರ್ಗಾದಿಂದ ಸ್ಟಾರ್ಟ್ ಆಗಿ ಚಾಮರಾಜನಗರ ನಗರದವರೆಗೂ ಇರ್ತಕ್ಕಂಥ ನಮ್ಮ ರಾಯಚೂರು, ಚಿತ್ರದುರ್ಗ, ತುಮಕೂರು ಈ ಒಂದು ಭಾಗದಲ್ಲಿ ಶಿಲಾವಲಯದ ಪ್ರದೇಶ. ಇಂಥ ಜಾಗದಲ್ಲಿ ಮಲೆನಾಡಿನಲ್ಲಿ ಮಾಡಿದಾಗ ನಾವು ಇಪ್ಪತ್ತಡಿ, ಮೂವತ್ತಡಿ, ನಲವತ್ತಡಿ ಕೃಷಿ ಹೊಂಡಗಳು ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಕೆಲವೊಂದು ಚಿತ್ರದುರ್ಗದಂಥ ಪ್ರದೇಶದಲ್ಲಿ ಜಸ್ಟ್ ಒಂದು ಮೀಟರ್ ಬ ಹೋದರೆ ಸಾಕು ಕಲ್ಲು ಬಂಡೆ ಇದೆ. ಈ ಒಂದು ಇದು ರಾಣಿಬೆನ್ನೂರು ಪ್ರದೇಶ. ಇಂಥ ಒಂದು ಜಾಗದಲ್ಲಿ ಸಿಸ್ಟ್ ರಾಕ್ ಅಂತ ಹೇಳ್ತೀವಿ, ಅಂದರೆ ಸ್ಲೇಟ್ ರಾಕ್ ಅಂತ, ಅಂದರೆ ಬ ಪೀಸ್ ಪೀಸಾಗಿ ಕಲ್ಲುಗಳು ಬರ್ತಾ ಹೋಗ್ತದೆ. ಇಂಥ ಒಂದು ಜಾಗದಲ್ಲಿ ನಾವು ಕೃಷಿ ಹೊಂಡವನ್ನು ಮಾಡುವಾಗ ನಾವು ಭೂಮಿಯಲ್ಲಿ ಕಲ್ಲಿನ ರಚನೆ ನೋಡ್ಕೊಂಡು ಕೃಷಿ ಹೊಂಡವನ್ನು ಡಿಸೈನ್ ಮಾಡಬೇಕು. ಇಲ್ಲದೆ ಹೋದರೆ ಖಂಡಿತ ನಮಗೆ ತುಂಬ ಕಾಸ್ಟ್ಲಿ ಆಗುತ್ತೆ. ಈ ಒಂದು ಜಾಗ ನೋಡ್ತಾ ಇದ್ದೀರಾ, ಇದು ಎಪ್ಪತ್ತು ಎರಡು ಅಡಿ ಉದ್ದ, ಎಪ್ಪತ್ತೆರಡು ಅಡಿ ಅಗಲ, ಸುಮಾರು ಹದಿನೆಂಟರಿಂದ ಇಪ್ಪತ್ತಡಿಯಷ್ಟು ಆಳ, ಬಿಲೋ the ground, ಭೂಮಿಯಿಂದ ಕೆಳಗೆ, ಭೂಮಿಯ ಮೇಲೆ ಹತ್ತಡಿ ಇದೆ. ಈ ಥರ ಒಂದು ಜಾಗದಲ್ಲಿ ನಾವು ಕೃಷಿ ಹೊಂಡ ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ಭೂಮಿಯ ಕಲ್ಲಿನ ರಚನೆ ಇಂಪಾರ್ಟೆಂಟು. ಬಂಡೆ ಏನಾದರೂ ಶೀಟ್ ರಾಕ್ ಬಂತು ಅಂತಂದರೆ ಖಂಡಿತ ನಮಗೆ ಬ್ಲಾಸ್ಟಿಂಗ್ ಮಾಡಲಿಕ್ಕೆ ತುಂಬ ಎಕ್ಸ್ಪೆನ್ಸಿವ್ ಆಗ್ತದೆ. ಬ್ಲಾಸ್ಟಿಂಗ್ ಅಂದರೆ ಗೊತ್ತಲ್ಲ, ಜಸ್ಟ್ ಒಂದು ಸಣ್ಣ ಒಂದು ರಂಧ್ರ ಮಾಡಿ ಬ್ಲಾಸ್ಟ್ ಮಾಡಲಿಕ್ಕೆ ಸಾವಿರಾರು ರೂಪಾಯಿಗಳ ದುಡ್ಡು ಖರ್ಚಾಗ್ತದೆ. ಮತ್ತು ಈ ತುಂಬ ಕೇರ್ಫುಲ್ಲಾಗಿ ಮಾಡಬೇಕಾಗ್ತದೆ. ಮತ್ತು ಸ್ಲೋಪಿ ಬರಬೇಕು. ಹಿಂಗೂ ಒಂದು ಈ ಥರ ಒಂದು ಕೃಷಿ ಹೊಂಡವನ್ನು ಮಾಡುವಂಥ ಸಂದರ್ಭದಲ್ಲಿ ನಾಲ್ಕು ಬದಿಯು ಮೇಲೆ ಎಪ್ಪತ್ತೆರಡು ಅಡಿ ಎಪ್ಪತ್ತೆರಡು ಅಡಿ ಇದ್ದರೆ ಬಾಟಮಲ್ಲಿ ಅಟ್ಲೀಸ್ಟು ನಲವತ್ತಡಿ ಅಷ್ಟಾದರೂ ಅಗಲ ಇರಬೇಕು. ಫಾರ್ಟಿ ಫಾರ್ಟಿ ಫೈವ್ ಫೀಟ್ವರೆಗೂ ಬೇಕಾದ್ರೆ ಅಗಲ ಬಾಟಮಲ್ಲಿ ಇರಬೇಕು, ಚೌಕಾಕಾರದಲ್ಲಿರಬೇಕು. ಮತ್ತು ಫಾರ್ಟಿ ಫೈವ್ ಡಿಗ್ರಿ ಸ್ಲೋಪ್ ಇರಬೇಕು, ನಲವತ್ತೈದು ಡಿಗ್ರಿಯಷ್ಟು ಇಳಿಜಾರು ಇರುವಂಥ ಕೃಷಿ ಹೊಂಡನೇ ನಾವು ಮಾಡಬೇಕಾಗ್ತದೆ. ಯಾಕೆಂದರೆ ಈ ಶೀಟ್ ಇನ್ಸ್ಟಾಲ್ ಮಾಡುವಾಗ ತುಂಬ ಮೆಜರ್ಸ್ ತಗೊಳ್ಬೇಕಾಗ್ತದೆ. ಇಷ್ಟೆಲ್ಲ ಮಾಡಿ ಕೃಷಿ ಹೊಂಡದಲ್ಲಿ ಕಲ್ಲು ಬಂಡೆ ಇದೆ ಅಂತಂದರೆ ನಮಗೆ ಫಾರ್ಟಿ ಫೈವ್ ಡಿಗ್ರಿ ಸ್ಲೋಪನ್ನು ಕ್ರಿಯೇಟ್ ಮಾಡುವಾಗ ತುಂಬ ಕಷ್ಟ ಆಗ್ತದೆ. ಇಂಥ ಒಂದು ಕೆಲಸಗಳನ್ನು ಮಾಡುವಂಥ ಸಂದರ್ಭದಲ್ಲಿ ನಾವು ಜೆ ಸಿ ಬಿಯಿಂದ ಕೆಲಸ ಕೃಷಿ ಹೊಂಡ ಮಾಡಲಿಕ್ಕೆ ಸಾಧ್ಯತೆಗಳಿಲ್ಲ. ಇಟಾಚಿ ಅನ್ನೋ ಒಂದು ಯಂತ್ರಕ್ಕೆ ಹೋಗಬೇಕು. ಇಟಾಚಿ ಆದರೂ powerful, at least one twenty, two hundred, three hundred, five hundred ಈ ಥರ ಹೋಗ್ಬೇಕು. ನೋಡಿ, ಇಲ್ಲೊಂದು ಕಡೆ ಬಂಡೆ ಬಂದಿದೆ, ಬ್ಲಾಸ್ಟಿಂಗ್ ಟೀಮ್ ಬಂದಿದೆ, ಬ್ಲಾಸ್ಟ್ ಮಾಡ್ತಾ ಇದ್ದಾರೆ. ಇದು ಬ್ಲಾಸ್ಟ್ ಮಾಡಲಿಕ್ಕೆ ನಮಗೆ ಗೊತ್ತಿದೆ, ಇಷ್ಟು ಶಿಲಾವಲಯ ಬಂಡೆಗಳು ಬಂದರೆ ಬ್ಲಾಸ್ಟಿಂಗ್ ಮಾಡಲಿಕ್ಕೆ ತುಂಬ ಎಕ್ಸ್ಪೆನ್ಸಿವ್ ಆಗ್ತದೆ, ತುಂಬ ಎಕ್ಸ್ಪೆನ್ಸಿವ್. ಮತ್ತು ಅದೆಲ್ಲ ಕೋಆರ್ಡಿನೇಟ್ ಮಾಡಬೇಕು, ಇಟಾಚಿ ವೆಯ್ಟ್ ಮಾಡಬೇಕು, ಮತ್ತು ತುಂಬ ಫೈನ್ ಫಿನಿಶಿಂಗ್ ಆಗಬೇಕು. ನೋಡಿ, ಇಟಾಚಿ ಬಂದು ಆಲ್ರೆಡಿ ಮಾರ್ಕಿಂಗ್ ಮಾಡಿ ಒಂದು ಕೆರೆ ಮಾಡಲಿಕ್ಕೆ ಒಂದು ಸಂದರ್ಭ ಸ್ಟಾರ್ಟ್ ಮಾಡಿದ್ದಾರೆ. ಇಂಥ ಒಂದು ಸಂದರ್ಭ ಈ ಥರ ಪವರ್ಫುಲ್ ಇಟಾಚಿಗಳಾದರೆ ಮಾರ್ಕಿಂಗ್ ಈ ಥರ ಇರಬೇಕು, ಸುತ್ತಲೂ ಬಂಡೆ ಎಷ್ಟಿರಬೇಕು. ನಾವು ಇಂಥ ಒಂದು ಕೆರೆಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಸುತ್ತಲೂ ಒಂದು J C B Hitachi tractor move ಆಗೋಷ್ಟೇ. ನೋಡಿ, ಇಲ್ಲಿ ಎರಡು ಇಟಾಚಿಗಳು ಕೆಲಸ ಮಾಡ್ತಾಯಿದೆ. Slopey structure, forty five degree slope ಇದೆ. ನೋಡಿ, ಈ ಇಟಾಚಿಯಿಂದ ಮಣ್ಣನ್ನು ಮೇಲೆ ಕೊಡ್ತಾ ಇದ್ದಾರೆ, ಆ ಇಟಾಚಿಯಿಂದ ಮಣ್ಣನ್ನು ಹೊರಗೆ ಹಾಕ್ತಾ ಇದ್ದಾರೆ. ಕೆಲವೊಂದು ಕಡೆ ಮೂರು ಇಟಾಚಿಗಳನ್ನ ಬಳಸುವ ಬಳಕೆ ಮಾಡುವಂಥ ಸಂದರ್ಭಗಳು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಕೃಷಿ ಹೊಂಡಗಳನ್ನು ನಾವು ಮಾಡುವಂಥ ಸಂದರ್ಭದಲ್ಲಿ ನಾವು ಜಾಗದ ಸೈಟ್ ಸೆಲೆಕ್ಷನ್ ಇದೆಯಲ್ಲ, ಭಾಳಷ್ಟು ಇಂಪಾರ್ಟೆಂಟ್. ಸೈಟ್ ಏನಾದರೂ ನಾವು ಸೆಲೆಕ್ಷನಲ್ಲಿ ವೇರಿಯೇಷನ್ ಆದರೆ ನಮಗೆ ಒಳ್ಳೆಯ ಪಾಂಡ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ.
ಕೃಷಿ ಹೊಂಡ ಮಾಡುವಂಥ ಸಂದರ್ಭದಲ್ಲಿ ಫೈನ್ ಫಿನಿಶಿಂಗ್, ಎಲ್ಲ ನಾಲ್ಕು ಬದಿಯಲ್ಲೂ ಕಲ್ಲು ಬಂಡೆಗಳಲ್ಲಿ ಇರುವಂಥ ಚೂರು ಕಲ್ಲುಗಳು, ಶಾರ್ಪ್ ಎಡ್ಜಸ್ ಇರ್ತಕ್ಕಂಥದ್ದು ಶೀಟಿಗೆ ಟಚ್ ಆಗಬಾರ್ದು. ಫೈನ್ ಫಿನಿಶಿಂಗ್ ಕೃಷಿ ಹೊಂಡದ ಟಾಪ್ ಸರ್ಫೇಸ್, ಇಳಿಜಾರಿಗೆ, ಬಾಟಮ್ಗೆ ನಾವು ಮೃದುವಾದಂಥ ಮಣ್ಣನ್ನು ಹಾಕ್ಕೊಳ್ಬೇಕು. ಮೃದುವಾದಂಥ ಮಣ್ಣು ಹಾಕದೇ ಹೋದರೆ ಖಂಡಿತ ನಮ್ಮ ಕೃಷಿ ಹೊಂಡದ ಲೈಫು ದೀರ್ಘಕಾಲ ಬಳಕೆ ಬರೋಕ್ಕೆ ಚಾನ್ಸ್ ಇಲ್ಲ. ನೀರಿನ ತೂಕ ಒಂದು ಕೋಟಿ ಎರಡು ಕೋಟಿ ಲೀಟರ್ ನೀರಿನ ತೂಕಕ್ಕೆ ಶೀಟ್ ಕಟ್ಟಾಗುವಂಥ ಸಂದರ್ಭ ಇರೋದ್ರಿಂದ ನೀವು ಕಲ್ಲು ಬಂಡೆಗಳು ಬಂದಂಥ ಜಾಗದಲ್ಲಿ ಫಿನಿಶಿಂಗ್ ಇದೆಯಲ್ಲ, ತುಂಬ ಸೆನ್ಸಿಟಿವ್ ಟಾಸ್ಕ್ ಅದು. ಯಾಕೆಂದರೆ ನಮ್ಮ ಕೃಷಿ ಹೊಂಡಗಳು ನಾವೀಗ ಆಲ್ರೆಡಿ ಹದಿನೈದು ವರ್ಷದಿಂದ ಸಾವಿರಾರು ಕೃಷಿ ಹೊಂಡಗಳನ್ನು ಮಾಡಿದ್ದೇವೆ. ಎಂಥ ಒಂದು ರಾಯಚೂರು ಅನ್ನೋ ಪ್ರದೇಶ ಆಗಿರ್ಬೋದು, ಬೇರೆ ಬೇರೆ ಜಿಲ್ಲೆಯಲ್ಲಿ ನಾವು ಮಾಡಿರ್ಬೇಕಾದ್ರೆ ಕಂಪ್ಲೀಟ್ ಸ್ಮೂತ್ ಫಿನಿಶಿಂಗ್ ಮಾಡಿಕೊಂಡು ಅದ್ರ ಮೇಲೆ ನಾವು ಫೈವ್ ಹಂಡ್ರೆಡ್ ಅಥವಾ ತೌಸಂಡ್ ಮೈಕ್ರಾನ್ ಶೀಟ್ನ ಇನ್ಸ್ಟಾಲ್ ಮಾಡಿದ್ರೆ ಮಿನಿಮಮ್ ಹತ್ತರಿಂದ ಹದಿನೈದು ವರ್ಷ ಬಾಳಿಕೆ ಬರುವಂಥ ಕೃಷಿ ಹೊಂಡ ಮಾಡಬೇಕಾದ್ರೆ ಫಿನಿಶಿಂಗ್ ಟಾಸ್ಕನ್ನು ತುಂಬ ಅಚ್ಚುಕಟ್ಟಾಗಿ ಮಾಡುವಂಥ ಕೆಲಸ ಇದೆಯಲ್ಲ, ಭಾಳಷ್ಟು ಇಂಪಾರ್ಟೆಂಟು. ಇದ್ರ ಬಗ್ಗೆ ತಜ್ಞರಿಂದ ನೀವು ಮಾಹಿತಿಯನ್ನು ತಗೊಂಡು ಕೃಷಿ ಹೊಂಡ ಮಾಡುವಂಥ ಕೆಲಸ ಮಾಡಿದ್ರೆ ನಿಮಗೆ ಹೆಚ್ಚು ಕಾಲ ಬಾಳಿಕೆ ಬರುವಂಥ ಕೃಷಿ ಹೊಂಡಗಳನ್ನ ಮಾಡಲಿಕ್ಕೆ ಸಾಧ್ಯ ಅನ್ನೋದು ನಮ್ಮ ಈ ಒಂದು ವಿಡಿಯೋ ಮಾಡ್ತಕ್ಕಂಥ ಒಂದು ಉದ್ದೇಶ. ಈ ವಿಡಿಯೋ ನೋಡಿದ ಮೇಲೆ ನಿಮ್ಗೆ ಏನಾದರೂ ಕಾಮೆಂಟ್ಸ್ ಇದ್ದರೆ ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ದಯಮಾಡಿ ಮರಿಬೇಡಿ.